ಸ್ವಚ್ಛ ಕಾರ್ಕಳ ಬ್ರಿಗೇಡ್ನ 5ನೇ ವರ್ಷಾಚರಣೆ ಪ್ರಯುಕ್ತ ಸ್ವಚ್ಛ ಸಂಗಮ ಸ್ವಚ್ಛ ವಿಚಾರ ವಿನಿಮಯ ಕಾರ್ಯಕ್ರಮ ಕಾರ್ಕಳ ಬಾಹುಬಲಿ ಪ್ರವಚನ ಮಂದಿರದಲ್ಲಿ ನಡೆಯಿತು. ಸಂವಾದದ ಕಾರ್ಯಕ್ರಮವನ್ನು ರಂಜನ್ ಬೆಲ್ಲಪಾಡಿ ಮತ್ತು ಪ್ರಸನ್ನ ಕಾಕುಂಜೆ ನೆರವೇರಿಸಿಕೊಟ್ಟರು. ಕಾರ್ಯಕ್ರಮದಲ್ಲಿ ಕಾರ್ಕಳ ಶಾಸಕ ಸುನೀಲ್ ಕುಮಾರ್, ಆಳ್ವ ಸಂಸ್ಥೆಯ ಮ್ಯಾನೇಜಿಂಗ್ ಟ್ರಸ್ಟಿ ವಿವೇಕ್ ಆಳ್ವ, ಡಾಕ್ಟರ್ ಮಾನಸ ಶ್ರೀರಾಮ ಮತ್ತು ಸ್ವಚ್ಛ ಬ್ರಿಗೇಡ್ನ ಫೆಲಿಕ್ಸ್ ಉಪಸ್ಥಿತರಿದ್ದರು.
ಒಂದಿದ್ದದ್ದು ಎರಡು ಗುಂಪು, ಎರಡಿದ್ದು ಮೂರು ಗುಂಪು, ಇವೆಲ್ಲವೂ ಕೂಡ ಎಲ್ಲ ಸಂಘ ಸಂಸ್ಥೆಗಳಲ್ಲಿ ಮನುಷ್ಯ ಸಹಜವಾದಂತ ವ್ಯವಸ್ಥೆ. ಆದ್ರೆ ಸ್ವಚ್ಛ ಬ್ರಿಗೇಡ್ ಅಧ್ಯಕ್ಷರು ಯಾರು ಅಂತ ಯಾರಿಗಾರು ಕೇಳಿ ನೋಡೋಣ. ಸ್ವಚ್ಛ ಬ್ರಿಗೇಡ್ ಅಧ್ಯಕ್ಷರಿಲ್ಲ, ಸ್ವಚ್ಛ ಬ್ರಿಗೇಡ್ ಯಾರು ಸಂಚಾಲಕರು ಅಂತ ಇಲ್ಲ. ಕಾರಕ ಉಡುಪಿ ರಾಜ್ಯೋತ್ಸವ ಪ್ರಶಸ್ತಿಯನ್ನ ನಾವು ಪ್ರಕಟ ಮಾಡಿದಾಗ ಯಾರು ತಗೊಳ್ಬೇಕು ಅಂತಂದಾಗ ಫಿಲಿಕ್ಸ್ ಬಂದು ತಗೊಂಡ್ರು. ಯಾಕೆಂದ್ರೆ ವಯಸ್ಸಿನಲ್ಲಿ ಹಿರಿಯರು ಅನ್ನೋ ಕಾರಣಕ್ಕೆ, ಅಧ್ಯಕ್ಷರು ಅನ್ನೋ ಕಾರಣಕ್ಕಲ್ಲ.
ಈ ಸ್ವಚ್ಛತಾ ಕಾರ್ಯಕ್ರಮ ಇವತ್ತು ನೀವು ನಡೆಸ್ಕೊಂಡು ಬಂದಿದ್ದೀರಿ ಒಂದು 5 ವರ್ಷದಿಂದ. ನಂಗೆ ಸತ್ಯ ಹೇಳ್ತೇನೆ, ನಾನು ಶಾಸಕರೊಟ್ಟಿಗೆ ಅದೇ ಹೇಳ್ತಿದ್ದೆ, ನಂಗೆ ಆಸೆ ಆಗ್ತದೆ ಇದನ್ನು ನೋಡುವಾಗ, ಇದು ಯಾಕೆ ನನ್ನ ಮೂಡುಬಿದಿರೆಯಲ್ಲಿ ಈ ರೀತಿ ಸೇರ್ತಿಲ್ಲ ಅಂತ. ಈ ಕಾರ್ಕಳದಲ್ಲಿ ಇಂತಹ ಒಂದು ಕಾಲೇಜ್ ಹಿಡ್ಕೊಂಡು ಇಷ್ಟು ಜನ ಒಂದು ಸಂಡೇ ನೀವು ಸೇರ್ತಿದ್ದೀರಿ, ಇದೇ ಒಂದು ದೊಡ್ಡ ಅಚೀವ್ಮೆಂಟ್.